ಮಲಗುವ ಕೋಣೆ, ಬೆಡ್ರೂಮ್ ಆರಾಮದಾಯಕವಾಗಿರಬೇಕು. ಅದು ಶಾಂತಿ, ವಿಶ್ರಾಂತಿ ಮತ್ತು ನೆಮ್ಮದಿ ನೀಡುವ ಸ್ಥಳ. ಆದ್ದರಿಂದ ಕೆಲವೊಂದು ಸಲಹೆಗಳನ್ನು ನಿಮಗಾಗಿ ಈ ವಿಡಿಯೋದಲ್ಲಿ ತಿಳಿಸುತ್ತಿದ್ದೇನೆ. ನಿಮಗೆ ಮಾಹಿತಿ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಒಂದು. ಬಣ್ಣದ ಆಯ್ಕೆ. ಹಗುರವಾದ ನೀಲಿ, ಕ್ರೀಮ್, ಹಸಿರು ಬಣ್ಣಗಳು ಶಾಂತ ವಾತಾವರಣವನ್ನು ನಮಗೆ ಕೊಡುತ್ತವೆ. ಗಾಢ ಬಣ್ಣಗಳನ್ನು ಅತಿ ಹೆಚ್ಚು ಬಳಸಬೇಡಿ. ಎರಡು. ಬೆಳಕು. ಸಾವಕಾಶದ ಹಿತವಾದ ಬೆಳಕು ಇರಲಿ. ಬೇಡದಿದ್ದರೆ ಡೈರೆಕ್ಟ್ ಟ್ಯೂಬ್ಲೈಟ್ ಬದಲಿಗೆ ವಾರ್ಮ್ ಲೈಟಿಂಗ್ ಬಳಸಿ. ಮೂರು. ಗಾಳಿಯು ಮತ್ತು ಬೆಳಕು. ಕಿಟಕಿ ಇರಲಿ, ಹಗಲಿನಲ್ಲಿ ನೈಸರ್ಗಿಕ ಬೆಳಕು ಮತ್ತು ಗಾಳಿ ಬರಬೇಕು. ಇದರಿಂದ ಮನಸ್ಸು ತಾಜಾ ಆಗಿರುತ್ತದೆ. ನಾಲ್ಕು. ಅಲಂಕಾರಕ. ಅತಿ ಹೆಚ್ಚು ವಸ್ತು ಇರಬಾರದು. ಶಾಂತ ಚಿತ್ರಗಳು, ಹೂಗಳು ಅಥವಾ ಸಣ್ಣ ಸಸ್ಯಗಳು ಸುಂದರತೆ ಹೆಚ್ಚಿಸುತ್ತವೆ ಮತ್ತು ನಿಮ್ಮ ಸಂಸಾರದ ಜೀವನ ಸುಖಕರವಾಗಿರಲು ಸಹಾಯವಾಗುತ್ತದೆ. ಐದು. ಹಾಸಿಗೆ ಮತ್ತು ಹೊದಿಕೆ. ಆರಾಮದಾಯಕ ಹಾಸಿಗೆ, ಸ್ವಚ್ಛ ಹೊದಿಕೆ, ಸೂಕ್ತ ತಲೆದಿಂಬು ಇರಲಿ. ಸುಖಕರ ನಿದ್ದೆ ನಿಮ್ಮದಾಗುತ್ತೆ. ಆರು. ಎಲೆಕ್ಟ್ರಾನಿಕ್ಸ್ ವಸ್ತುಗಳು, ಟಿವಿ ಅಥವಾ ಮೊಬೈಲ್ ಬಳಕೆಯನ್ನು ಮಿತಿಗೊಳಿಸಿ. ಮಲಗುವ ಕೋಣೆ ವಿಶ್ರಾಂತಿಗೆ ಮಾತ್ರ ಬಳಸಿ. ಏಳು. ವಾಸ್ತು ಪ್ರಕಾರ ಹಾಸಿಗೆ ತಲೆಯು ದಕ್ಷಿಣ ಅಥವಾ ಪಶ್ಚಿಮಕ್ಕೆ ಮುಖವಾಗಿರಲಿ. ಮಲಗುವ ಕೋಣೆ ದಕ್ಷಿಣ ಪಶ್ಚಿಮ ಭಾಗದಲ್ಲಿ ಇರೋದಾದರೆ ಅದು ನಿಮಗೆ ಉತ್ತಮವಾಗಿದ್ದು ಆರೋಗ್ಯ ಹೆಚ್ಚಿಸುತ್ತೆ. ತಾಳ್ಮೆಯಿಂದ ಈ ನನ್ನ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.